ಇವಾಗ ತಾನೇ you I song ಏನ್ ಫುಲ್ ಸಾಂಗ್ ಹಾಕಿಲ್ಲ, ಪ್ರೋಮೋವನ್ನ ಬಿಟ್ಟಿದ್ದಾರೆ. ಆಕ್ಚುಲಿ ಆ ಸಾಂಗ್ ಬಂದ್ಬಿಟ್ಟು ನಮಗೆ ಒಂದು ಸಿಂಗಲ್ ಮೀನಿಂಗ್ ಅನ್ನು ಕೊಡುತ್ತೆ. ಕೆಲವರು ತುಂಬಾ ಜನ ಮಾತಾಡ್ತಾ ಇದ್ದಾರೆ, ಏನ್ ಗುರು ಇದು full double meaning, cheap cheap, ನಂದು ದೊಡ್ಡದು ನಂದಕ್ಕಿಂತ ನಿಂದು ದೊಡ್ಡದು, ಅವಂದು ಚಿಕ್ಕದು ನಂದು ಚಿಕ್ಕದು, ಏನು ಅಂತಂದ್ರೆ ಒಂದು ಕೆಲವೊಂದು ಡಬಲ್ ಮೀನಿಂಗ್ ತರ ಈ ಒಂದು ಸಾಂಗು ಇದಾಗ್ತಾ ಇದೆ, ಪ್ರತಿಬಿಂಬಿಸ್ತಾ ಇದೆ. ಏನ್ ಸಾಂಗ್ ಗುರು ಇದು, ಏನ್ ಬೇಕಾಗಿತ್ತು ಸರ್ ಇದು ಅಂತ ಕೆಲವ್ರು ಮಾತಾಡ್ತಾರೆ. ಇನ್ ಕೆಲವ್ರು ಇಲ್ಲ ಗುರು, ಇವರು ಆಕ್ಚುಲಿ ನಮ್ಮ ಆ, ಉಪೇಂದ್ರ ಅವ್ರು ನಿಮ್ಗೆ ಎಲ್ಲರೂ ಗೊತ್ತಿದೆ, ಅವರು ಡಬಲ್ ಮೀನಿಂಗ್ ಆಗಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಆಮೇಲೆ ಅದನ್ನು ಬಿಟ್ಟು ಕೂಡ ಅವರು ತಲೆನೂ ಕೂಡ ಯೂಸ್ ಮಾಡ್ತಾರೆ. ಯಾಕೆಂತಂದ್ರೆ ಅದರಲ್ಲಿ ಚೀಪ್ ಚೀಪ್ ಅಂದ್ರೆ ಬರೀ ಡಬಲ್ ಮೀನಿಂಗ್ ಇಲ್ಲ, ಸಿಂಗಲ್ ಮೀನಿಂಗ್ ಕೂಡ ಇದೆ. ಅಂತಂದ್ರೆ ನಮ್ಮ ಮನಸ್ಥಿತಿಗಳಾಗಿರ್ಬೋದು, ಆ, ತುಂಬಾ ಜನ ಏನೋ ಆ, ಏ, ಇಲ್ಲ ಅವ್ನು ದೊಡ್ಡವನು, ಏ ಇಲ್ಲ ಅವನಿಗಿಂತ ಅವ್ನು ಚಿಕ್ಕವನು, ಆಲ್ಮೋಸ್ಟ್ ನಮ್ಮ ನಮ್ಮ ಮನಸ್ಥಿತಿಗಳು ಆ ರೀತಿ ಇದೆ. ಅವ್ನು ದೊಡ್ಡವನು, ಅವ್ನು ಚಿಕ್ಕವನು, ಇವ್ನು ಚಿಕ್ಕವನು, ಅವ್ನು ದೊಡ್ಡವನು, ಈ ರೀತಿ ಮನಸ್ಥಿತಿಲೂ ಕೂಡ ಬರೆದಿರ್ತಾರೆ. ಆದ್ರೆ ನಮ್ಮ ಉಪೇಂದ್ರ ಅವರು ಫಸ್ಟೇ ಒಂದು ಮಾತನ್ನ ಹೇಳಿದ್ದಾರೆ, ಏನು ಅಂತಂದ್ರೆ ನಾನು ಏನೇ ಒಂದು ಪೋಸ್ಟರ್ ಬಿಟ್ರು, ನಾವು ಏನೇ ಒಂದು ಸಾಂಗ್ ಬಿಟ್ರು ಅದನ್ನ ಜನ ಯಾವ ರೀತಿ ತಗೊಳ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರ ಮೈಂಡ್ ಸೆಟ್ಟಿಗೆ ಬಿಟ್ಟಿದ್ದು ಅನ್ನೋದು ಫಸ್ಟೇ ಹೇಳಿದ್ದಾರೆ ನಮ್ಮ ಉಪೇಂದ್ರ ಅವರು. ಹಂಗಾಗಿ ಈ ಒಂದು ಸಾಂಗನ್ನ ನೀವು ಡಬಲ್ ಮೀನಿಂಗ್ ಆದ್ರು ತಗೊಂಡು ತಗೊಳ್ಳಿ ತಗೊಳ್ಳಿ ಅಥವಾ ಸಿಂಗಲ್ ಮೀನಿಂಗಲ್ಲಿ ಚಿಕ್ಕವನು ದೊಡ್ಡವನು ಅನ್ನೋ ಆ ರೀತಿ ಸಿಂಗಲ್ ಮೀನಿಂಗಲ್ಲಾದ್ರೂ ಕೂಡ ನೀವು ತಗೋಬಹುದು. ಒಟ್ಟಿನಲ್ಲಿ ಈ ಒಂದು ಸಾಂಗು ನಿಜವಾಗ್ಲೂ ಈಗ ಇಪ್ಪತ್ತಾರಕ್ಕೆ ಫುಲ್ ಸಾಂಗ್ ಬರ್ತಾ ಇದೆ. ಆ ಒಂದು ಟೈಮಲ್ಲಿ ನಿಜವಾಗ್ಲೂ ಇದು ಬೇರೆ ಲೆವೆಲ್ಗೆ ಟ್ರೀಟ್ ಆಗುತ್ತೆ. ಈ ಒಂದು ಸಾಂಗು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ಟ್ರೋಲರ್ಸ್ಗಳಿಗಂತೂ ಒಂದು ಹಬ್ಬದ ಊಟ ತರ ಇದು ಆ, ಈ ಒಂದು ಸಾಂಗ್ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಎಸ್, ಕಾಯ್ದು ನೋಡೋಣ ಇಪ್ಪತ್ತಾರವರೆಗೂ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ನಮ್ಮ ಉಪೇಂದ್ರ ಅವರು ನಿಜವಾಗ್ಲೂ ಒಳ್ಳೆ ಪ್ರತಿಭೆ, ಆ, ಒಂದು ಒಳ್ಳೆ ಸಾಂಗ್ ಅನ್ನ ಕೊಡ್ತಾರೆ. ಸಿನಿಮಾ ಅಂತೂ ಫಸ್ಟಿಂದ ಒಳ್ಳೆ ಕ್ರೇಜ್ ಅನ್ನ ಹುಟ್ಟಿಸ್ಕೊಂಡು ಬಂದ್ ಬಂದಿದೆ. ಅದ್ಭುತವಾದ ಒಂದು ಸಿನಿಮಾ ಅಂತ ಇರುತ್ತೆ. ನೋಡೋಣ ಆ, ನಮ್ಮ ಉಪೇಂದ್ರ ಅವರ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್.